ಎಷ್ಟು BHK sir?
2 BHK.
2 BHK 12 lakh ಕೊಟ್ಟಿದ್ರಿ.
12 ಲಕ್ಷ.
ಈಗ ಏಕಾಏಕಿ ಬ್ಯಾಂಕ್ ಅವ್ರು ಬಂದು ಹೊರಗೆ ಹೋಗಿ ಅಂತ ಇದ್ದಾರೆ.
ಹಾಂ,
ಓನರ್ಗೆ ಕಾಲ್ ಮಾಡಿದ್ರ, ಕಾಂಟ್ಯಾಕ್ಟಿಗೆ ಸಿಕ್ಕಿದ್ರ ನಿಮ್ಮ ಓನರು?
ಕಾಲಿಗೆ ಸಿಗಲ್ಲ ಮೇಡಮ್ ಅವರು, ಕಾಲಿಗೆ ಸಿಗಲ್ಲ ಅವರು. ಫೋನ್ ಮಾಡಿದ್ರು ಬರ್ತೀನಿ ಅಂತಾರೆ, ಬರೋದಿಲ್ಲ. ಆ ಥರ ಎಲ್ಲ ಇದು ಮಾಡಿ
ಹೇಗ್ ದುಡ್ಡು ಕೊಟ್ಟಿದ್ರಿ ಸರ್ ನೀವು? ಕೈಯಲ್ಲಿ ಕೊಟ್ಟಿದ್ರಾ?
ಕ್ಯಾಶ್ ಕೊಟ್ಟಿದ್ದು ಮೇಡಮ್, ನಾವು ಕ್ಯಾಶ್ ಕೊಟ್ಟಿದ್ದು. ಕ್ಯಾಶು ಬಟ್ ಫೋಟೋ ಎಲ್ಲ ಇದೆ ನಾನು ಕೊಟ್ಟಿದ್ದು, ತಂದಿಲ್ಲ ನಾನು, ಮೊಬೈಲಲ್ಲಿದೆ.
ಕೊಟ್ಟಿದ್ ಫೋಟೋ ಎಸ್. ಅದೆಲ್ಲ ಹೇಗೆ ವರ್ಕ್ ಆಗುತ್ತೆ ಅಂತ ಕೇಳ್ತೀನಿ ರೀ.
ಕ್ಯಾಶ್ ಕೊಟ್ಟಿದ್ದು.
ತಾಹೇರ ಅಂತಿದ್ದಾರೆ, ಇವ್ರ ಪರಿಸ್ಥಿತಿ ಕೇಳ್ಬಿಟ್ರಂತೂ ಎಂಥವ್ರ ಕಣ್ಣಲ್ಲೂ ನೀರ್ ಬರುತ್ತೆ. ಪಾಪ ಅಜ್ಜಿ ಮತ್ತೆ ಮೊಮ್ಮಗ ಇಬ್ರೇ ಇರೋದಿಲ್ಲಿ, ಅಜ್ಜಿ ಮೊಮ್ಮಗ ಇಬ್ರೇ ಇದ್ದಾರೆ. ಬಂದಂತಹ ಪೆನ್ಷನ್ ಹಣದಲ್ಲೋ ಅಥವಾ ಮತ್ತೊಂದು ಹಣದಲ್ಲೋ ಒಂದು ಲೀಸಿಗೆ ಅಂತ ಅಮೌಂಟ್ ಕೊಟ್ಟು ಮೊಮ್ಮಗನ್ ಸಾಕೊಂಡು ಅಜ್ಜಿ ಇದೆ. ಈಗ ಏಕಾಏಕಿ ಬಂದು ಮನೆ ಖಾಲಿ ಮಾಡಿ ಅಂದ್ರೆ ಅಜ್ಜಿ ಎಲ್ಲಿಗೆ ಹೋಗುತ್ತೆ? ದುಡ್ಡು ಕೊಡ್ತಿಲ್ವಲ್ಲ. ಅವ್ರನ್ನ ಮಾತಾಡ್ಸೋಣ. ಅಮ್ಮ ನಮಸ್ತೆ.
ನಮಸ್ತೆ ಅಮ್ಮ.
ಏನಾಯ್ತು?
ನಾವು ಬಂದು 4 ವರ್ಷ ಆಯ್ತಮ್ಮ.
ಹ್ಮ್
ನಮಗೇನು ಗೊತ್ತಿಲ್ಲಮ್ಮ, ಯಾರಿಗೂ ಗೊತ್ತಿಲ್ಲಮ್ಮ ಹಿಂಗಾಯ್ತದೆ ಅಂತ.
ಹ್ಮ್
ಬಂದಿದ್ದಾನೆ ವಾಚ್ಮ್ಯಾನ್ ಇದ್ದ, ಅವನು ಬಂದು ಅಮ್ಮ ಏನು ತೊಂದರೆ ಇಲ್ಲಮ್ಮ ಇರ್ರಿ ಅಂತ ಹೇಳ್ಬಿಟ್ಟಮ್ಮ. ನಮ್ಮ ಮೊಮ್ಮಗ ಬಂದು ಕೊಟ್ಬಿಟ್ಟು ದುಡ್ಡು ನನಗೆ ಅಲ್ಲಿ ಹೆಂಗೆ ಮಾಡಿಬಿಟ್ಟಾನೆ ಕಣಮ್ಮ.
ಹ್ಮ್
ನನ್ನ ಮಗಳು ತೀರೋಗಿ 4 ವರ್ಷ ಆಯ್ತಮ್ಮ. ನಾನು 15 ವರ್ಷ ನಮ್ಮ ಮಗುಗೆ ಸಾಕೊಂಡಿದ್ದೀನಿ.
ಹ್ಮ್
ನನ್ನ ಕೈಯಿಂದ ಅಡುಗೆನೂ ಮಾಡೋಕ್ಕಾಗಲ್ಲ. ನನ್ನಿಂದ ಬಂದವ್ರು ಎಲ್ಲ ಗಲಾಟೆ ಮಾಡಿ ನುಗ್ಗಿ ಮನೆಗಳು ಎಲ್ಲ ಹೊಡೆದು ಬೀಗ ಹಾಕ್ಬಿಟ್ಟು ನಾನು ಎಲ್ಲ ಬಿದ್ದೋಗ್ಬಿಟ್ಟಿದೆ. ನನಗೆ ರಾತ್ರಿಯಿಂದ ಹುಷಾರಿಲ್ಲ, ನನಗೆ ಮಾತಾಡೋಕ್ಕೂ ಶಕ್ತಿ ಇಲ್ಲಮ್ಮ, ಹಂಗಾಗುತ್ತೆ.
ಎಷ್ಟು ವರ್ಷ ನಿಮ್ಗೆ? ಎಷ್ಟು ವರ್ಷ ನಿಮ್ಗೆ?
ನನಗೆ ಸಟ್ ಸಸ್ಸಲ್
67 ವರ್ಷ. ಹ್ಮ್ ಹ್ಮ್
ನನಗೂ ಯಾರೂ ಇಲ್ಲಮ್ಮ. ನನ್ನ ಮಗನ ಮೊಮ್ಮಗನ ಬಿಟ್ಟು ನನ್ನಿರಮ್ಮ. ನನಗೆ ಸಾನ ದುಃಖ ಆಯ್ತವ ನನ್ನ ಮಗಳು ಹೋಗ್ಬಿಟ್ಟು.
ಅಲ್ಬೇಡಿರಿ ಅಲ್ಬಿಡಿರಿ, ಏನಾಗಿದೆ ಕೇಳೋಣ, ಏನ್ ಸರಿ ಮಾಡ್ಬೋದು ಅಂತ ನೋಡೋಣ.
ನನ್ನ ಮಗಳು ಹೋಗ್ಬಿಟ್ಟು ನನಗೆ ಸಾನ ದುಃಖ ಆಯ್ತಮ್ಮ.
ಮಗಳು ತೀರ್ ಹೋದ್ರಾ?
ಹಳಿಯನೂ ಇಲ್ಲ, ಮಗಳು ಇಲ್ಲ. ನನ್ನ ಮುಂದೆಗಡೆ ನನ್ನ ಮಗಳು ಹೊಟ್ಟೋಯ್ತು. ನನಗೆ ಬಂದು ದುಡ್ಡು ಕೊಡ್ಬಿಡಂಗೆ ಮಾಡ್ಬಿಡುವ.
ಎಷ್ಟ್ ಕಟ್ಟಿದ್ರಿ ನೀವು?
8 ಲಕ್ಷ ಕೊಟ್ಟಿದ್ದೀವ, 8 ಲಕ್ಷ.
8 ಲಕ್ಷ ರೂಪಾಯಿ. ಹ್ಮ್ ಹ್ಮ್ ನೀವು ಮತ್ತೆ ಮೊಮ್ಮಗ ಕೆಲಸ ಮಾಡ್ತಾರಾ?
ಓದ್ತಾ ಇದ್ದ, ಓದಿಸ್ಬಿಡ್ತಾ ತಾಯಿದ್ಲು, ಓದಿಸ್ತಿದ್ಲ. ಹೆಂಗೆ ಎಲ್ಲಿ ಓದಿಸ್ಲಿ ನಾನು?
ಹಾ ಹಾ.
ನನ್ಗೆ ತಿನ್ನೋಕ್ಕೇನೋ ಇಲ್ಲ. ನಾನು ಅಲ್ಲಿ
ಮತ್ತೆ ಹೆಂಗೆ ಈಗ 8 ಲಕ್ಷ ಮನೆ ಕಟ್ಟಿದ್ರಿ, ದುಡ್ಮೆ ಹೆಂಗೆ ಊಟಕ್ಕೆಲ್ಲ?
ಏನು ಮಾಡೋದು ನಾನು? ನಿಮ್ಮಂಥವ್ರು ಎಲ್ಲ ತಂದು ಕೊಡ್ತಾರೆ. ನನ್ನ ಮಗನ ಸಾಕೊಂಡು ನಾನು ಬಿದ್ದಿದ್ದೇನಮ್ಮ.
ಏನಾಯ್ತು ನಿನ್ನೆ? ಯಾರ್ಯಾರು ಬಂದಿದ್ರು? ಎಷ್ಟ್ ಜನ ಬಂದಿದ್ರು?
ಎಲ್ಲ ಬಂದಿದ್ರಮ್ಮ, ಎಲ್ಲ ಬಂದಿದ್ರು.
ಏನಾಯ್ತು ನಿನ್ನೆ?
ಬಂದು ಎಲ್ಲ ಕೋರ್ಟಿಂದನೂ ಬಂದಿದ್ರು, ಲಾಯರು, ಪೊಲೀಸ್ನವರು ಎಲ್ಲ ಬಂದು ಎಲ್ಲ ಬೀಗ ಹಾಕೋಕೆ ಬಂದರು.
ಹ್ಮ್
ನಮಗೆ ಎಷ್ಟು ಕಷ್ಟ ಕೊಡ್ತಾವ್ರೆ, ನೀನು ಏನಾರು ಮಾಡಿ ದಯವಿಟ್ಟು ನಮಗೆ ದುಡ್ಡು ಕೊಡು.
ನಿಮಗೆ ಯಾರಾದ್ರೂ ಬಂದು ಮಾತಾಡ್ಸಿದ್ರಾ? ಲಾಯರು ಅಥವಾ ಆಫೀಸರ್ಸ್ ಬ್ಯಾಂಕಿಂದ ಬಂದಿದ್ರು ಅಂದ್ರಲ್ಲ, ಯಾರಾದ್ರೂ ಮಾತಾಡ್ಸಿದ್ರ?
ಎಲ್ಲ ಆಚೆ ಎಲ್ಲ ಬಂದು ಗಲಾಟೆ ಮಾಡಿ ಮನೆಗಳು ಎಲ್ಲ ಖಾಲಿ ಮಾಡ್ಕೊಡ್ಬಿಡಿ.
ಏನಂತ ಕೇಳಿದ್ರು? ಹಾ ಹಾ
ಖಾಲಿ ಮಾಡಿದರೆ ಎಲ್ಲ ಬೀಗ ಹಾಕ್ಬಿಟ್ರು, ಬಂದು ಬೀಗ ಹಾಕೋಕಿದ್ರು. ನಾವೆಲ್ಲ ಒಳಗೆ ಸೇರಿಬಿಟ್ಟಿದ್ದೋ, ಒಳಗೆ ಇದ್ದು ನಾವು ಚಿಲ್ಕ ಹಾಕ್ಕೊಂಡಿದ್ದಕ್ಕೆ ಬೀಗ ಹಾಕ್ತಾ ಇಕ್ತಾ ಚಿಲ್ಕಗಳು ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಹಾ ನಿಮ್ಮನ್ನ ಒಳಗೆ ಕೂಡ ಹಾಕಿ ಸೀಲ್ ಮಾಡ್ಬಿಟ್ರಾ?
ಹಾಂ, ನಾವು ಒಳಗಡೆ ಎಲ್ಲ, ನಾನು ನಮ್ಮ ಮೊಮ್ಮಗ ಎಲ್ಲ ಒಳಗಡೆ ಪೂರ್ತಿ ಎಲ್ಲ ಜನಗಳು ಎಲ್ಲ ಒಳಗಡೆ ಗಂಡಸರು ಹೆಚ್ಚು 4 ಜನ ಗಂಡಸಿದ್ರು.
ಹಾ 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 ಹಾ
ಗೇಟ್ ಬಿಚ್ಚಿಸಿ ಒಳಗೆ ನುಗ್ಬಿಟ್ರು.
ಹಾ ಹಾ ಹಾ
ಇಷ್ಟು ಕಷ್ಟ ಕೊಡ್ತಾವ್ರಮ್ಮ ನಮಗೆ, ನೀನು ದಯವಿಟ್ಟು ನನಗೇನ ಏನು ಸಣ್ಣ ಫೋನ್ ಮಾಡಿದ್ರೆ ಅವ್ರು ಬರ್ತಾನೂ ಇಲ್ಲ, ಮಾತಾಡ್ತಾನೂ ಇಲ್ಲ.
ನೀವು ಆಮೇಲೆ ಆ ಓನರಿಗೆ ಏನು ಫೋನ್ ಮಾಡ್ಲಿಲ್ವಾ ನೀವು? ಹಾ
ಏನು ನೀವು ಹೆಂಗೆ ತಿಂತಾ ಇದ್ದೀರಾ, ಹೆಂಗಿದ್ದೀರಾ ಅಂತ ನಮಗೆ ತಿರುಗೂ ನೋಡಿಲ್ಲ. ಅವ್ರು ಬಂದು ನಮ್ಗೆ ಏನಾರ ಒಂದು ದಾರಿ ಕೊಟ್ಟು, ಇಲ್ಲಮ್ಮ ನೀವು ಸತ್ತಿಂದ ಇರಿ, ನಾನು ಮಾಡ್ತೀನಿ, ನೀವು ಏನು ತೊಂದರೆ ಮಾಡಬೇಡ್ರಿ ಅಮ್ಮ,
ಹಾ ಹಾ ಈಗ ನಿಮಗ ಅವ್ರು ಅದೇನ್ 8 ಲಕ್ಷ ಇಸ್ಕೊಂಡಿದಾರೆ ಅದನ್ನ ಕೊಟ್ಬಿಟ್ರೆ ನಿಮ್ ಪಾಡಿಗೆ ನೀವು ಬೇರೆ ಮನೆಗೆ ಹೋಗ್ತೀರಿ.
ನಮ್ಗೆ ಎಲ್ಲರಿಗೂ ಕೊಟ್ಬಿಡಮ್ಮ, ನಾವು ಹೋಗ್ಬಿಡ್ತೀವಿ.
ಅದೇ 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 ಬೇರೆ ಮನೆಗೆ ಹೋಗ್ಬಿಡ್ತೀರಿ.
ನಾವು ಅವ್ರ ಮನೆ ಬಿಟ್ಟಿದ್ದೇವರು ಅಂತ ಎಷ್ಟು ದಿವಸ ನಮಗೆ ಎಷ್ಟು ಸುಖದಿಂದ ಮಡಗಿದ್ದ, ಇವಾಗ ನಮ್ಗೆ ಕೊಟ್ಬಿಟ್ರೆ ನಮಸ್ಕಾರ ಹೇಳಿ ಹೋಗ್ಬಿಟ್ಟು ನಾವು ಹೋಗ್ಬಿಡ್ತೀವಿ.
ಹ್ಮ್ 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 ಹ್ಮ್
ನಮಗೆ ಎಲ್ಲರಿಗೂ ಬಂದಂಗೆ ನೀನು ದಯವಿಟ್ಟು ನನಗೆ ಕೊಡಂಗೆ ಮಾಡಿಬಿಡಮ್ಮ, ನಾವು ಅಷ್ಟು ಕೇಳ್ತಾ ಇದ್ದೀವಿ ನೋಡಿ.
ಹ್ಮ್ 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 ನೀವೇನ್ ಮುಂಚೆ ಏನಾದ್ರು ಕೆಲಸ ಮಾಡ್ಕೊಂಡಿದ್ರಾ?
ಅಮ್ಮ ನಾನು ಬಿಡಿ ಕಟ್ತಾ ಇದ್ದಮ್ಮ, ವಯಸ್ಸಿತ್ತು ಕಟ್ಟೆ, ಬಿಡಿ ಕಟ್ಟಿ
ಬೀಡಿ ಕಟ್ತಾ ಇದ್ರಿ, ಅದ್ರ ದುಡ್ಡೇ ಸಮ ಕೂಡಿಟ್ಟು 8 ಲಕ್ಷ ಕಟ್ಟಿದ್ರಿ ನೀವು.
ಕಟ್ಟಿದ್ದೀವಿ.
ಈಗ ಹಿಂಗ ಆಗ್ಬಿಟ್ಟಿದೆ.
ಹಿಂಗಾಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ ನೋಡಿ, ಹಿಂಗೈತೆ. ಕಟ್ಟಿ ಕಟ್ಟಿ ಹುಷಾರಿಲ್ಲ, ಕಣ್ಣು ಕಾಣ್ತಾ ಇಲ್ಲಮ್ಮ ನನಗೆ, ನಿನ್ನ ಮುಖ ನನ್ಗೆ ಕಾಣ್ತಾ ಇಲ್ಲ, ಯಾರ್ದು ನನ್ನ ಮುಖ ಕಾಣ್ತಾ ಇಲ್ಲ.
ಹ್ಮ್ ಹಾ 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 ಹಾ
ನನ್ನ ಮಗಳು ಹಂಗೆ ತಿರುಗ್ಬಿಟ್ಲು.
ಹಾ ಎಷ್ಟು ವರ್ಷ ಆಯ್ತು ಮಗಳು ತೀರೋಗಿ?
ಇವಾಗೂ ನನಗೆ 4 ವರ್ಷ ಆಯ್ತಮ್ಮ.
ಹ್ಮ್
ಇಷ್ಟಾಯ್ತ ನೋಡು. ನೀನು ಒಂದು ಮಗು ಥರ ಇದೆಯಾ, ನನಗೆ ಏನಾರ ಒಂದು ದಾರಿ ಮಾಡು, ಎಲ್ಲರಿಗೂ ಮಾಡು, ಎಲ್ಲರಿಗೂ ಮಾಡು.
ಹ್ಮ್.